ಕೊನೆದಾಗಿ ಲಕ್ಷ್ಮಿ ಹಂಬಾಳ್ಕರ್ ಅವರು ಎಂದಾಳವ್ರ ವಿಚಾರದಲ್ಲಿ ಈ ಹಿಂದೆ ಕೂಡ ಅವರು ಭಾಷಣ ತಂದ್ ನೋಡ್ಲಿ ಅಣ್ಣವರು ಮುಖ್ಯಮಂತ್ರಿ ಆಗುವಷ್ಟು ಕೆಪಾಸಿಟಿ ಇದೆ ಅನ್ನುವಂತ ನಿಟ್ಟಿನಲ್ಲಿ ಭಾಷಣ ಮಾಡಿದ್ರು ಇವತ್ತ್ಯಾಕ ಈ ರೀತಿ ಮಾತಾಡ್ತಾ ಇದ್ದಾರೆ ನಾನು ಏನ್ ಮಾತನಾಡಿದ್ದೀನಿ ಏನ್ ಮಾತಾಡಿದ್ದೀನಿ ನೋಡಿ ಏನ್ ಪ್ರಶ್ನೆ ಕೇಳಿದ್ರಿ ಯಡಿಯೂರಪ್ಪ ಅವರು ಸಿದ್ದರಾಮಯ್ಯನವರು ಒಳ ಒಪ್ಪಂದ ಅಂದಿದ್ದಾರೆ ಕೇಳಿದ ಅದಕ್ಕೆ ತಲೆಗೆ ನಾಲ್ಕಿಗೆ ಕಲೆಕ್ಷನ್ ತಪ್ಪಿದೆ ಆ ರೀತಿ ಏನಿಲ್ಲ ಅಂತ ನಾನು ಇದನ್ನು ಬಿಟ್ಟರೇನೇ ಮಾಡ್ತಾರೆ ಅವರು ನಮ್ಮ ಸಮಾಜದ ಮುಖಂಡರಂತನೇ ಹೇಳಿದರು ಅವರು ಬಂಗೆ ಗೌರವಾइजಂತನೇ ಹೇಳಿದರು ಮತ್ತು ಬೇಗ ಆದಷ್ಟು ಬೇಗ ಒಗ್ಗಟ್ಟು ಮಾಡ್ಕಲಿ ಅಂತಾನೂ ಹೇಳಿದರು ಆ ಬಸಪ್ಪನಂತೂ ಒಂದು ಸಲ हारेಸಿದ್ದೀವಿ ಈಗ ಯತ್ನಾಳ ಅವರು ಏನು ಅಂತಾರೆ ಕಾಂಗ್ರೆಸ್ ಮುಸ್ಲಿಮರ್ ಪಕ್ಷ ಶತ್ರು ಈ ಜರ್ಮällä ಮಂದಿ ಜನಕ್ಕೆ ಆಡ್ಡ್ ಮಾಡ್ತಾರೆ ಬಿಟ್ಲಿಮರ್ ಪಕ್ಷ ಆರೋಧನೆ ಒಪ್ಪಿಕೊಳ್ಳುತ್ತಾ ಸರ್ವಜನರ ದ ಸಂತುಷ್ಟಿ ಅಂತ ಒಂದೇ ಜನಾಂಗದ ಪಾರ್ಟಿಯಲ್ಲಿ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾವಾಗ ಆಡಳಿತ ಮಾಡಿದ್ರು ಎಲ್ಲ ಜಾತಿ ಎಲ್ಲ ಮತ ಎಲ್ಲ ಪಂಥ ಎಲ್ಲ ಧರ್ಮದ ಜನರು ಯೋಜನೆಯನ್ನು ನಾವು ಮಾಡಿದ್ವಿ ಸೊ ನಮ್ದು ಸರ್ವಧರ್ಮ ಸಮ್ಮೇಳನ ಸಹಭಾವ ಎತ್ತಾಳವರ ಅವಶ್ಯಕತೆ ಕಾಂಗ್ರೆಸ್